ತುಂಬ ದಿನಗಳ ನಂತರ ಇವತ್ತು ನಾನು ನನ್ನ ಹೇರ್ ಕೇರ್ ರೂಟೀನ್ ವಿಡಿಯೋನ ಹಾಕ್ತಿದ್ದೀನಿ. ಸೊ ಏನಕ್ಕೆ ಈ ನಡುವೆ ಕಡಿಮೆ ಆಯಿತು ಹೇರ್ ಕೇರ್ ರೂಟೀನ್ ವೀಡಿಯೋಸ್ ಅಂದರೆ, ಆ್ಯಕ್ಚುಲಾಗಿ ನನಗೂ ಕೂಡ Hair fall problem ಜಾಸ್ತಿನೇ ಆಯಿತು. ಯಾಕಂದರೆ ನಾನು ಅಷ್ಟು ಚೆನ್ನಾಗಿ ಹೇರ್ ಕೇರ್ ಮಾಡ್ತಿರ್ಲಿಲ್ಲ, ಮತ್ತು ಒಂಥರ ಕ್ರ್ಯಾಶ್ ಡಯಟ್ ಅಂತಾರೆ, ಏನಂದರೆ ಅದನ್ನು ತಿನ್ನೋದು. ಸೊ ಈ ಥರ ಎಲ್ಲ ಆದಾಗ ಮತ್ತು ಏನು ಪ್ರಾಪರ್ ಕೇರ್ ತೊಗೊಳ್ಳದೇ ಇದ್ದಾಗ Hair fall problem ಜಾಸ್ತಿ ಆಯಿತು. ಸೊ ಅದಕ್ಕೆ ನಾನು ಯಾವ ಪ್ರಾಡಕ್ಟ್ಸ್ನ ಹಾಕ್ಕೊಂಡ್ರೆ ಕಡಿಮೆ ಆಗುತ್ತೆ, ಯಾವ ರೀತಿಯಲ್ಲಿ ಡಯಟ್ ಫಾಲೋ ಮಾಡಿದ್ರೆ, ಯಾವ ರೀತಿಯಾದಂಥ ಆಹಾರನ ತೊಗೊಂಡ್ರೆ Hair fall ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ I was figuring out. And ಇದಕ್ಕಿಂತ ಹಿಂದಿನ ಹೇರ್ ಕೇರ್ ವೀಡಿಯೋನಲ್ಲಿ, ಅದು ರೀಸೆಂಟಾಗಿ ಒಂದು ವಾರ ಮುಂಚೆ ಅಪ್ಲೋಡ್ ಮಾಡಿದ ವಿಡಿಯೋ, ಅದರಲ್ಲಿ ನಾನು ನನ್ನ ಡಯಟ್ ಹೇಗಿದೆ, ನಾನು ಏನೇನು ಆಹಾರ ಸೇವಿಸಿ Hair fall control ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಹಾಕಿದ್ದೆ. ಇನ್ ಕೇಸ್ ನೀವು ಚೆಕ್ ಮಾಡಿಲ್ಲ ಅಂದರೆ ಆ ವಿಡಿಯೋ ನೋಡಿ. ಇವತ್ತಿನ ವಿಡಿಯೋಲಿ ನಾನು ಯಾವ ಹೇರ್ ಆಯಿಲ್ ಹಾಕ್ತೀನಿ, ಶ್ಯಾಂಪೂ ಹಾಕ್ತೀನಿ, ಹೇಗೆ ಜನರಲಾಗಿ ಹೇರ್ ಕೇರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ. ಸೊ ಇವತ್ತಿನ ವಿಡಿಯೋನಲ್ಲಿ ತೋರಿಸುವಂಥ ಯಾವುದೇ ಒಂದು ಪ್ರಾಡಕ್ಟ್ ಸ್ಪಾನ್ಸರ್ಡ್ ಅಲ್ಲ, ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ಇದೆಲ್ಲ ಪ್ರಾಡಕ್ಟ್ಸ್ ನಾನೇ ಕೊಂಡ್ಕೊಂಡಿರೋದು ಮತ್ತು ನನಗೆ ಇಂಪ್ರೂವ್ಮೆಂಟ್ ಕೂಡ ತೋರಿಸ್ತಿದೆ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡಿರುವಂಥದ್ದು. So come, let's begin the video. ವಾರಕ್ಕೆ 2 ಬಾರಿ ಮಾಡ್ಕೊಳ್ಳುವಂಥ ಹೇರ್ ಕೇರ್ ರೂಟೀನ್ ಅಂದರೆ 2 ಬಾರಿ ನಾನು ಹೇರ್ ಆಯಿಲಿಂಗ್ ಮಾಡ್ತೀನಿ. ಆ್ಯಂಡ್ ಈ ಒಂದು hair oil blend it with raw kalonji oil ಅಂತ. ಸಾರಿ, ಇದು ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ಎಲ್ಲ ಉಲ್ಟಾ ಅಕ್ಷರಗಳಲ್ಲಿ ತೋರಿಸ್ತಾ ಇದೆ. ಇದು ನಾನು ಅಬ್ಸರ್ವ್ ಮಾಡಿಲ್ಲ ವಿಡಿಯೋ ಶೂಟ್ ಮಾಡುವಾಗ. ಸೊ ಇದ್ರ ಹೇರ್ ಆಯಿಲ್ ಜೊತೆಯಲ್ಲೇ ಅವರು ಒಂದು ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ ಕೂಡ ಕೊಟ್ಟಿರ್ತಾರೆ. ಒಂಚೂರು ಪ್ರೈಸಿ ಅಂದರೆ ಒಂಚೂರು ಕಾಸ್ಟ್ಲಿನೇ ಅನ್ನಿಸ್ತು. ನಾನು ಸ್ಯಾಂಪಲ್ಗಾಗಿ ಒಂದೇ ಒಂದು ಪುಟಾಣಿ ಬಾಟ್ಲು ತರಿಸ್ಕೊಂಡಿದ್ದೆ, ಇದೇ ಸೈಜ್ದೇ. ಸೊ ಅದು ಇಷ್ಟ ಆದಮೇಲೆ ನಾನು ಮತ್ತೆ ರೀಪರ್ಚೇಸ್ ಮಾಡಿದ್ದು. ಸೊ ಅಂದ ಹಾಗೆ ಈ ಒಂದು ಹೇರ್ ಆಯಿಲ್ ಬಗ್ಗೆ ನನ್ನ ಕಸಿನ್ ಹೇಳಿದ್ಲು, ಒಂದ್ಸರಿ ಟ್ರೈ ಮಾಡು, ನನಗೆ ತುಂಬಾ Hair fall ಕಡಿಮೆ ಆಗಿದೆ ಅಂತ. ಸೊ ಅದಕ್ಕೋಸ್ಕರ ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ನಿಜವಾಗ್ಲೂ ಇದ್ರ ಸ್ಮೆಲ್ಲೇ ಅಷ್ಟು ಡಿವೈನ್ ಆಗಿದೆ, ಮತ್ತು ಇದರ ಕನ್ಸಿಸ್ಟೆನ್ಸಿ ಮತ್ತು ಇದು Hair fall ನನಗೆ ಕಡಿಮೆ ಮಾಡಿದಂಥ ರೀತಿ ನನಗೆ ತುಂಬಾ ಹಿಡಿಸ್ತು. ಸೊ ಈ ಹೇರ್ ಆಯಿಲ್ ಬಗ್ಗೆ ನಾನು ಇನ್ನೂ ಹೇಳ್ತೀನಿ. ಅದಕ್ಕಿಂತ ಮೊದಲು ಇವಾಗ ಏನು ಮಾಡ್ತಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಸೊ ನಾನು ಎಣ್ಣೆ ಹಚ್ಚೋದಕ್ಕಿಂತ ಮೊದಲು ಕೂದಲನ್ನ ಸಿಕ್ಕು ಬಿಡಿಸ್ಕೊಂಡೆ. ಸಿಕ್ಕು ಬಿಡಿಸುವಾಗ ನೋಡಿ, ಇನಿಷಿಯಲಿ ಕೂದಲು ಉದುರುತ್ತೆ, ನೀವು ಅದಕ್ಕೆ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಹಂಗಂತ ಕೂದಲು ಬಾಚ್ತಿರ ಇರೋದಕ್ಕೂ ಕೂಡ ಇದ್ರೂ ಕೂಡ ತಪ್ಪಾಗುತ್ತೆ. So you should brush your hair regularly, that is important. ಈಗ ಕೂದಲಲ್ಲಿರುವಂಥ ಸಿಕ್ಕನ್ನು ಬಿಡಿಸ್ಕೊಂಡು ಆಮೇಲೆ ಹೇರ್ ಆಯಿಲ್ ಮಾಡ್ಕೊಳ್ಳಿ. ಮತ್ತು ಜಾಸ್ತಿ ಗ್ರೀಸಿ ಆಗಿದ್ದಾಗ ಹೇರ್ ಆಯಿಲ್ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಆವಾಗ ಏನಾಗುತ್ತೆ, ಆ ಗ್ರೀಸು ಅಂದರೆ ನ್ಯಾಚುರಲ್ ಆಯಿಲ್ ಇದ್ದಾಗ ಈ ಒಂದು ಹೇರ್ ಆಯಿಲ್ ಅಷ್ಟು ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ. ಆದಷ್ಟು ಕ್ಲೀನ್ ಸ್ಕ್ಯಾಲ್ಪ್ ಮೇಲೆ ಹೇರ್ ಆಯಿಲ್ ಮಾಡ್ಕೊಳ್ಳಿ. ಸೊ ಒಂದು ಸ್ವಲ್ಪ ತೊಗೊಂಡ್ರೆ ಹೇರ್ ಆಯಿಲ್ ಇದು ಸಾಕು, ಒಂದು 1-2 ಟೇಬಲ್ ಸ್ಪೂನ್ಸ್. ಇದರ ಜೊತೆ ನಾನು ಒಂದು 8 to 10 drops rosemary essential oil ಹಾಕ್ತೀನಿ. ಇದಿಷ್ಟೇ ಹಾಕಬೇಕು ಅಂತ ನಾನು ಏನು ನಾನೊಂದು ಅಂದಾಜಲ್ಲಿ ಹಾಕಿದ್ದಷ್ಟೇ. ಸೊ ಅದನ್ನು ಮಿಕ್ಸ್ ಮಾಡಿ ನಾನು ಈ ರೀತಿ ಹೇರ್ ಆಯಿಲ್ ಮಾಡ್ತೀನಿ. ಸೊ ನನ್ನ ಹೇರ್ ಆಯಿಲಿಂಗ್ ವೀಡಿಯೋಸ್ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಹೇಗೆ ಹಚ್ತೀನಿ ಅಂತ. ಫಸ್ಟು ನಾನು ಸ್ಕ್ಯಾಲ್ಪ್ ಮೇಲೆಲ್ಲ ನೀಟಾಗಿ ಹಾಕ್ತೀನಿ. ಈ ಥರ ಸೆಂಟ್ರ್ ಪಾರ್ಟಿಷನ್ ಮಾಡ್ಕೊಬಿಟ್ಟು ನೆತ್ತಿ ಮೇಲೆ ಚೆನ್ನಾಗಿಟ್ಟು, ಆಮೇಲೆ ಚಿಕ್ಕ ಚಿಕ್ಕ ಪಾರ್ಟಿಷನ್ಗಳಾಗಿ ಮಾಡ್ಕೊಳ್ತಾ ನಾನು ಸ್ಕ್ಯಾಲ್ಪ್ ಮೇಲೆ ಅಪ್ಲೈ ಮಾಡ್ತೀನಿ. ಯಾವುದೇ ಒಂದು ಹೇರ್ ಆಯಿಲ್ ಆಗಿರಲಿ, ಅದನ್ನು ನೀವು ಸ್ಕ್ಯಾಲ್ಪ್ ಮೇಲೆ ಅಪ್ಲೈ ಮಾಡಿದಾಗ್ಲೇ ಆ ಒಂದು ಹೇರ್ ಆಯಿಲ್ ಕೆಲಸ ಮಾಡೋದು, because your roots must absorb this hair oil. ಈಗ ನಾನು ಅಪ್ಲೈ ಮಾಡ್ತಿರುವಂಥ ಈ ಒಂದು ಕಲೋಂಜಿ ಆಯಿಲ್ ಬಗ್ಗೆ ಹೇಳಬೇಕು. ಸೊ ಇದು ಈ ಒಂದು ವೆಬ್ಸೈಟ್ನಲ್ಲಿ ನಾನು ಹೋಗಿ ಆಯಿಲ್ ಬಗ್ಗೆ ಚೆಕ್ ಮಾಡಿದಾಗ ನನಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ಇದು ಒಂದು ಆರ್ಗ್ಯಾನಿಕ್ ಫುಲ್ಲಿ ಪ್ಯೂರ್ ಏನು ಕಲೋಂಜಿ ಆಯಿಲ್. ಕಲೋಂಜಿ ಆಯಿಲ್ ಅಂದರೆ ಈರುಳ್ಳಿಯ ಬೀಜ. ಸೊ ಅದರಿಂದ ತಯಾರಿಸಿರುವಂಥ ಒಂದು ಆಯಿಲ್ ಇದು. ಸೊ ನಾನು ಯಾವುದಕ್ಕೂ ಇರಲಿ ಅಂತ ಒಂದು ಬಾಟಲ್ ತೊಗೊಂಡೆ. ಇದಾದ ನಂತರ ನನಗೆ ಇಷ್ಟ ಆಗಿ ಮತ್ತೆ ರೀಆರ್ಡರ್ ಮಾಡಿದ್ದು. ಸೊ ಈ ಒಂದು ಹೇರ್ ಆಯಿಲ್ ಕೆಪಾಸಿಟಿ ಬಂದು ಒಂದು 100 ml ಇದೆ. ಆ್ಯಂಡ್ ಇದರ ಪ್ರೈಸ್ ಬಂದುಬಿಟ್ಟು 490 ರೂಪಾಯಿ. ಇದರ ಜೊತೆ ಒಂದು 10 mlದು ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ ನಿಮಗೆ ಕಾಂಪ್ಲಿಮೆಂಟ್ರಿಯಾಗಿ ಸಿಗುತ್ತೆ. ಒಂಚೂರು ಕಾಸ್ಟ್ಲಿನೇ ಅಂತ ಅನ್ನಿಸ್ತು. ಒಂಚೂರಲ್ಲ, ಆ್ಯಕ್ಚುಲಿ ಅಫೋರ್ಡ್ ಮಾಡೋಕ್ಕೆ ಆಗದಿರೋರಿಗೆ ಆ್ಯಕ್ಚುಲಿ ಕಾಸ್ಟ್ಲಿನೇ. ಸೊ ಒಬ್ರೊಬ್ರಿಗೆ ಒಂದೊಂದು ಥರ ಇರುತ್ತೆ ಅಫೋರ್ಡಬಿಲಿಟಿ. ನೀವು ಅದನ್ನು ಒಂದು ಕನ್ಸಿಡರ್ ಮಾಡಬೇಕಾಗುತ್ತೆ. But it's amazing hair oil, trust me. ಇದು cold pressed pure kalonji oil. And ಈ ಒಂದು ಬಾಟಲ್ ಹಿಂದೆ ನಾನು ನೋಡ್ತಿದ್ದೀನಿ ಡೈರೆಕ್ಷನ್ಸ್ ಫಾರ್ ಯೂಸ್. ಇದನ್ನು ನಾವು ಸ್ಕಿನ್ ಕೂಡ ಅಪ್ಲೈ ಮಾಡ್ಬೋದು for as an oil cleanser, ಅಂದರೆ ನಿಮ್ಮ ಫೇಸ್ನ ಕ್ಲೆನ್ಸ್ ಮಾಡೋದಕ್ಕೆ. ಮತ್ತು ಇದನ್ನು ನೀವು ಕೂದಲುಗಳ ಮೇಲೆ ಕೂಡ ಅಪ್ಲೈ ಮಾಡ್ಬೋದು. ಆ್ಯಂಡ್ ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ ಬಂದ್ಬಿಟ್ಟು it is very good in controlling your hair fall, hair ಫಾಲ್ನ control ಮಾಡೋದಕ್ಕೆ. ಸೊ ನಾನು ಇದನ್ನು ಸ್ಕ್ಯಾಲ್ಪ್ ಮೇಲೆ ಚೆನ್ನಾಗಿ ಅಪ್ಲೈ ಮಾಡ್ತೀನಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಸಾಕು, one spoon, 1 table spoon, or ನಾನು ಒಂದೊಂದು ಸರಿ 2 ಟೇಬಲ್ ಸ್ಪೂನ್ ತೊಗೊಳ್ತೀನಿ, ಅದು ಕೂಡ ಜಾಸ್ತಿ ಆಗುತ್ತೆ. 1 ಟೇಬಲ್ ಸ್ಪೂನ್ಕಿಂತ ಒಂಚೂರು ಜಾಸ್ತಿ, so 1.5 table spoon ಅನ್ಕೋಬೋದು ನೀವು. ಸ್ವಲ್ಪ ತೊಗೊಂಡ್ರೇ ಸಾಕು, ತುಂಬ ಚೆನ್ನಾಗಿ ನೀವು ಅಪ್ಲೈ ಮಾಡ್ಬೋದು. ಜಾಸ್ತಿ ತೊಗೋಬೇಕು ಅಂತ ಏನಿಲ್ಲ. ಸೊ ನಾನು ಇದನ್ನು ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಒಂದೊಂದು ಸರಿ ಅರ್ಜೆಂಟ್ ಇದ್ದಾಗ ನಾನು ಹಾಗೆ ಅಪ್ಲೈ ಮಾಡ್ತೀನಿ. ಒಂದೊಂದು ಸರಿ ಒಂಚೂರು ಡಬಲ್ ಬಾಯ್ಲಿಂಗ್ ಪ್ರೋಸೆಸ್, ಅಂದರೆ ಕುದಿಯುವಂಥ ನೀರಿನ ಮೇಲೆ ಈ ಒಂದು ಎಣ್ಣೆ ಬಟ್ಲನ್ನ ಇಟ್ಟು ಒಂಚೂರು ಬೆಚ್ಚಗೆ ಮಾಡಿ ಆ ಒಂದು ಹೇರ್ ಆಯಿಲ್ನ ಅಪ್ಲೈ ಮಾಡ್ತೀನಿ. ಆ್ಯಕ್ಚುಲಿ ಯಾವುದೇ ಒಂದು ಹೇರ್ ಆಯಿಲ್ನ ನೀವು ಒಂಚೂರು ಬೆಚ್ಚಗೆ ಮಾಡಿ ಅಪ್ಲೈ ಮಾಡಿದ್ರೆ ಇನ್ನೂ ನಿಮಗೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗಿ ಎಲ್ಲ ಕಡೆ ಎಣ್ಣೆ ಸಂಚಾರ ಮಾಡಿ ನಿಮಗೂ ಕೂಡ Hair fall control ಬರುತ್ತೆ. ಸೊ ಈಗ ನಾನು ಉಳಿದಿರುವಂಥ ಕೂದಲಿಗೆ, ಅಂದರೆ ಫುಲ್ ಲೆಂತ್ಗೆ ನಾನು ಇನ್ನೊಂದು ಸ್ವಲ್ಪ ಹೇರ್ ಆಯಿಲ್ ಉಳಿದಿರುತ್ತಲ್ಲ ಬಟ್ಲಲ್ಲಿ, ಅದನ್ನು ನೀಟಾಗಿ ತೊಗೊಂಡು ಅಪ್ಲೈ ಮಾಡಿಬಿಡ್ತೀನಿ. ಸೊ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅಂದರೆ 1.75 ಟೇಬಲ್ ಸ್ಪೂನ್ ನನ್ನ ಉದ್ದ ಕೂದಲಿಗೆ ಸಾಕು. ನಿಮ್ಮ ಕೂದಲು ಶಾರ್ಟ್ ಆಗಿದ್ದರೆ I think ನಿಮಗೆ 1 tablespoon is more than sufficient ಅಂತ ಹೇಳ್ಬೋದು. ಸೊ ಈಗ ನಾನು ಎಣ್ಣೆ ಹಚ್ಬಿಟ್ಟು ಕೂದಲಿನ ಸಿಕ್ ಬಿಡಿಸ್ತೀನಿ. ಯಾವತ್ತು ಸ್ಟಾರ್ಟಿಂಗ್ ಫ್ರಮ್ ಬಾಟಮ್, ಕೆಳಗಿಂದ ನೀವು ಸಿಕ್ಕನ್ನ ಬಿಡಿಸಿ, ಆಗ Hair fall actually ಒಂಚೂರು ಕಡಿಮೆನೇ ಆಗುತ್ತೆ. ಸೊ ಗಾಬರಿ ಪಡಬೇಡಿ. ಹೇರ್ ಆಯಿಲಿಂಗ್ ಮಾಡಿದಾಗ ಆ್ಯಕ್ಚುಲಿ ಕೂದಲು ಸಾಮಾನ್ಯವಾಗಿ ಉದ್ರೋದಕ್ಕಿಂತ ಒಂಚೂರು ಜಾಸ್ತಿನೇ ಉದುರುತ್ತೆ. ಸೊ ನನಗೆ ನೋಡಿದ್ರಲ್ವ ಎಷ್ಟು ಉದುರುತ್ತಂತ. ನನಗೆ ಹೇರ್ ಆಯಿಲಿಂಗ್ ಮಾಡುವಾಗ, ಅಂದರೆ ಮಸಾಜ್ ಎಲ್ಲ ಮಾಡ್ತೀನಲ್ಲ, ಆಗ ಉದುರುತ್ತೆ. ಬಟ್ ಆ್ಯಕ್ಚುಲಿ ಈ ಹೇರ್ ಆಯಿಲ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಹೇರ್ ವಾಶ್ ಮಾಡುವಾಗ, ಅಂದರೆ ಕೂದಲಿಗೆ ಶ್ಯಾಂಪು ಹಾಕಿ ವಾಶ್ ಮಾಡುವಾಗ ಮತ್ತು ಆಫ್ಟರ್ ಶ್ಯಾಂಪು ಸಿಕ್ಬಿಡಿಸುವಾಗ ನನಗೆ ಅಷ್ಟು ಕೂದಲು ಉದುರುತ್ತಿಲ್ಲ. ಸೊ ಹಾಗೆ ನನಗೆ ಈ ಒಂದು ಹೇರ್ ಆಯಿಲ್ ಕೆಲಸ ಮಾಡಿದೆ. ಸೊ ಅದಕ್ಕೋಸ್ಕರ ಅದನ್ನೇ ನಾನು ಹೇಳಿದ ಇಂಪ್ರೂವ್ಮೆಂಟ್ ಅಂತ. ಈ ಒಂದು ಹೇರ್ ಆಯಿಲ್ ಆ್ಯಕ್ಚುಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನನಗೆ ತಂದುಕೊಟ್ಟಿದೆ. ನಾನು ಮೊದಲಿಂದಾನೂ ಅಷ್ಟೇ ಹೇರ್ ಆಯಿಲ್ನ ಅಪ್ಲೈ ಮಾಡಿದಾಗ ಫುಲ್ ಕೂದಲನ್ನ ನಾನು ಜಡೆ ಹಾಕೋಬಿಟ್ಟು ತುದಿನ ಮಡಚ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕ್ತೀನಿ. ಇಲ್ಲಾಂದರೆ ಏನಾಗುತ್ತೆ, ನಾವು ಕೆಲಸ ಮಾಡುವಾಗ ಇಲ್ಲ ಅಲ್ಲಿ ಇಲ್ಲಿ ಈಚೆ ಹೋದಾಗ ಇಲ್ಲ ಅದು ಟಿಪ್ನ ಹಾಗೆ ಬಿಟ್ಟಿದ್ದಾಗ ಎಲ್ಲ ಎಣ್ಣೆ ನಮ್ಮ ಬಟ್ಟೆ ಮೇಲೆ ಅಂಟ್ಕೊಳ್ಳುತ್ತೆ. ಸೊ ಅದು ಡ್ರೈ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದನ್ನು ಫೋಲ್ಡ್ ಮಾಡಿ ನೀಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟಾಗ ಏನಾಗುತ್ತೆ, ನೀಟಾಗಿ ಅದು ಹಾಗೆ ಟೈಟಾಗಿ ಕೂತಿರುತ್ತೆ. ಸೊ ನೀವು ಎಷ್ಟು ಎಣ್ಣೆ ಹಚ್ಚಿರ್ತೀರೋ ಅದಷ್ಟು ಕೂದಲು ಮೇಲೆ ಇರುತ್ತೆ. ಸೊ ಇದು ನನ್ನ ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಹಿಂಗೆ ಮಾಡ್ತಾಯಿದ್ರು, ಅದು ಇವಾಗಿನವರೆಗೂ ಹಾಗೆ ಕಂಟಿನ್ಯೂ ಆಗಿಬಿಟ್ಟಿದೆ ಈ ಹ್ಯಾಬಿಟ್ಸ್ ಎಲ್ಲ. ಸೊ ಈ ಒಂದು DIY hair oil ಎಲ್ಲ ಏನು ಮಾಡ್ತೀನಲ್ಲ, ಅದೆಲ್ಲ ನಮ್ಮಮ್ಮ ಅವಾಗಿಂದಾನು ನನಗೆ ಮಾಡ್ಕೊಂಡು ಬಂದಿರೋದು, ನಾನೇನು ಹೊಸದಾಗಿ ಮಾಡ್ತಿರೋದಲ್ಲ. ಸೊ ನೋಡಿ, ನಾನು ಹೇರ್ ಆಯಿಲ್ ಮಾಡುವಾಗ ಇಷ್ಟು ಕೂದಲು ಉದುರುತ್ತೆ. ಬಟ್ ರಶ್ಮಿ ಮುಂಚೆ ಅಂದರೆ ಒಂದು 3-4 ತಿಂಗಳಿಂದ ನೀವು ನೋಡಿದರೆ ಇದಕ್ಕಿಂತ ಎರಡರಷ್ಟು ಮೂರರಷ್ಟು ಕೂದಲು ಇತ್ತು. ಸೊ ಆವಾಗಲೇ ನನ್ನ ಕೂದಲು ಸಣ್ಣ ಕೂಡ ಆಯಿತು. ಬಟ್ ಇವಾಗ it is far far better. ಈಗ ನೀವಿಲ್ಲಿ ನೋಡ್ತಿರೋದು ಶ್ಯಾಂಪು. ಯಾವಾಗ ಕೂದಲುದ್ರೋ ಜಾಸ್ತಿ ಆಯಿತು, ಆಗ ನಾನು ಆರ್ಗ್ಯಾನಿಕ್ ಶ್ಯಾಂಪುಗೆ ಸ್ವಿಚ್ ಮಾಡೋಣ ಅಂದ್ಕೊಂಡಾಗ ಇದು ನನ್ನ ಫ್ರೆಂಡ್ ರೆಕಮೆಂಡ್ ಮಾಡಿದ್ದು. ಇದು Kuntal Care herbal shampoo from Amrutham ಬ್ರ್ಯಾಂಡ್ನದ್ದು. So ನಾನು ಹೇರ್ ಆಯಿಲ್ ಹಾಕಿ ಒಂದು 2 ಅವರ್ಸ್ ಬಿಟ್ಟು ಆಮೇಲೆ ಶ್ಯಾಂಪು ಮಾಡ್ತೀನಿ.
ಜಾಸ್ತಿ ನಾನು ರಾತ್ರಿ ಇಡೀ ಹಾಗೆ ಬಿಡೋದಕ್ಕೆ ಇಷ್ಟ ಆಗೋದಿಲ್ಲ, because ರಾತ್ರಿ ಹಚ್ಕೊಂಡಾಗ ಎಲ್ಲ ಎಣ್ಣೆ ದಿಂಬಿಗೆ ಹೋಗ್ಬಿಟ್ಟಿರುತ್ತೆ. So I don't trust that process. So 2 hours ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡ್ತೀನಿ. ಯಾವಾಗಲೂ ನನ್ನ ಶ್ಯಾಂಪೂನ ನೋಡಿ ಈ ರೀತಿ ಒಂದು ಅರ್ಧ ಲೋಟದಷ್ಟು ನೀರು ತೊಗೊಂಡು 1 ಟೇಬಲ್ ಸ್ಪೂನಷ್ಟು ಶ್ಯಾಂಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈ ಒಂದು ಶ್ಯಾಂಪೂನಲ್ಲಿ ನಾನು ಹೇರ್ ವಾಶ್ ಮಾಡ್ತೀನಿ. ಏನಕ್ಕಪ್ಪ ಅಂದರೆ ಒಂದು ಈಸಿ ಆಗುತ್ತೆ ಹೇರ್ ವಾಶು, ಮತ್ತು ಇದು ಹರ್ಬಲ್ ಶ್ಯಾಂಪು, ಇದರಲ್ಲಿ ಈ ಥರ ಮಾಡಿಲ್ಲ ಅಂದರೂ ನಡೆಯುತ್ತೆ. But if you are using a chemical shampoo, ಈ ರೀತಿ ಮಾಡಿ ಡೈಲ್ಯೂಟ್ ಮಾಡಿ, ಅದ್ರದ್ದೇನಾದರೂ ಅಡ್ವರ್ಸ್ ಎಫೆಕ್ಟ್ ಇದ್ದರೆ ನಿಮ್ಗೆ ಅಷ್ಟು ಎಫೆಕ್ಟ್ ಆಗೋದಿಲ್ಲ. ಸೊ ಇದರಲ್ಲಿ ನಾನು ಹೇರ್ ವಾಶ್ ಮಾಡಿದ ನಂತರ ಈಗ ಕೂದಲನ್ನ ನಾನು ನ್ಯಾಚುರಲಾಗಿ ಡ್ರೈ ಮಾಡ್ತೀನಿ. ಈ ರೀತಿ ಯಾರೇ ಆಗಲಿ, ಇವಾಗ ನೋಡಿ ಹೇರ್ ವಾಶ್ ಆದ ನಂತರ ಟವಲಲ್ಲಿ ಈ ಥರ ಉದುರುತ್ತಾರೆ. ಸೊ ಆ ರೀತಿ ಮಾಡಬಾರ್ದು, ಅದರಿಂದ ಸ್ಪ್ಲಿಟೆನ್ಸ್ ಜಾಸ್ತಿ ಆಗುತ್ತೆ, ಹೇರ್ ಬ್ರೇಕೇಜ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಟವಲಿಂದ ಆ ಥರ ಉದ್ರೋದಕ್ಕೆ ಹೋಗಬೇಡಿ. ಹಾಗೆ ನೀವು ಕೈಯಿಂದಾನೇ ನಿಮ್ಮ ಕೂದಲನ್ನ ಈ ರೀತಿ ಮಾಡಿಬಿಟ್ಟು ಸ್ಪ್ರೆಡ್ ಮಾಡಿಬಿಟ್ಟು ಹಾಗೆ ಗಾಳಿಗೆ ಹಾರ್ಕೊಳ್ಳೋದಕ್ಕೆ ಬಿಡಿ, ಇಲ್ಲ ಒಂದು ಕ್ಲಿಪ್ ಹಾಕಿ ಬಿಡಿ. ಯಾವತ್ತೂ ಅಷ್ಟೇ use a serum. This is a important point. ಯಾವಾಗಲೂ ಸಿರಮ್ನ ಯೂಸ್ ಮಾಡಿ ಆಫ್ಟರ್ ಹೇರ್ ವಾಶ್. ಅಂದರೆ ಕೂದಲು ಒದ್ದೆ ಇರುತ್ತಲ್ವ, ಆವಾಗ ಹೇರ್ ವಾಶ್ ಮಾಡಿ. ಇದು ನಾನು ಮುಂಚೆಯಿಂದನೂ ಅಭ್ಯಾಸ ಮಾಡ್ಕೊಂಡು ಬಂದಿರೋದೆ. ಫಸ್ಟು ನಾನು ಲೋರಿಯಲ್ನ ಟೋಟಲ್ ರಿಪೇರ್ 5ನ ಸಿರಮ್ ಯೂಸ್ ಮಾಡ್ತಾಯಿದ್ದೆ. ಇವಾಗ ನಾನು ಇನ್ನೂ ಒಂಚೂರು ಅಡ್ವಾನ್ಸ್ಡ್ ವರ್ಷನ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಲಾರಿಯಲ್ದೇ ಎಕ್ಸ್ಟ್ರಾಡಿನರಿ ಆಯಿಲ್ ಸಿರಮ್. ಇದು ಎಲ್ಲ ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ, ಮತ್ತು ಯಾವುದೇ ಬ್ಯೂಟಿ ಸ್ಟೋರಲ್ಲಿ ಕೂಡ ಸಿಗುತ್ತೆ ಈಸಿಯಾಗಿ. It is very nice. ತುಂಬ ಚೆನ್ನಾಗಿ ನನ್ನ ಕೂದಲನ್ನ ಪ್ರೊಟೆಕ್ಟ್ ಮಾಡುತ್ತೆ, ಸ್ಪ್ಲಿಟೆನ್ಸ್ ಆಗೋದಕ್ಕೆ ಬಿಡೋದಿಲ್ಲ, ಮತ್ತು ಕೂದಲು ಒಣಗಿದ ಮೇಲೂ ಕೂಡ ಸಾಫ್ಟ್ ಆ್ಯಂಡ್ ಶೈನಿ ಆಗುತ್ತೆ, ಅಷ್ಟು ಸಿಕ್ಕು ಕೂಡ ಆಗೋದಿಲ್ಲ. ನಿಮ್ಮ ಕೂದಲು ತುಂಬ ಒರಟಾಗಿದ್ದರೆ ಹೇರ್ ಸಿರಮ್ನ ಯೂಸ್ ಮಾಡಿ. ತುಂಬ ಸಿಕ್ಕಾದರೆ, ನನಗೆ ದೇವ್ರ ದಯದಿಂದ ಅಷ್ಟು ಸಿಕ್ಕಾಗೋದಿಲ್ಲ, ಬಟ್ ನಾನು ಪ್ರೊಟೆಕ್ಷನ್ಗೋಸ್ಕರ ಒಂದು ಸಿರಮ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ನೀವು ನೋಡಿದ್ರಲ್ಲ ಎಷ್ಟು ಸ್ಟ್ರೈಟಾಗಿ ಆಗುತ್ತೆ, ಕೋಂಬ್ ಮಾಡ್ದಿರಾನೆ, ಅಂದರೆ ತಲೆ ಕೂದಲನ್ನ ಬಾಚ್ದಿರಾನೆ ಕೂದಲು ಸ್ಟ್ರೈಟಾಗಿ ಸಿಕ್ಕಿಲ್ಲದೆ ಇರೋ ಥರ ಮಾಡುತ್ತೆ. ಸೊ ಈ ಒಂದು ನಾನು ಕಲೋಂಜಿ ಹೇರ್ ಆಯಿಲ್ ಹೇಳಿದ್ನಲ್ಲ, ಅದು ಹೇಗೆ ನನಗೆ ಕೆಲಸ ಮಾಡಿದೆ ಅಂದರೆ ನೋಡಿ, ಇವಾಗ ಶ್ಯಾಂಪು ಆದಮೇಲೆ ಕೂಡ ನನ್ನ ಕೂದಲು ತುಂಬ ಉದುರೋದು ಈ ರೀತಿ ಸಿರಮ್ ಹಾಕುವಾಗ, ಮತ್ತು ಶ್ಯಾಂಪು ಮಾಡುವಾಗ ತಲೆ ವಾಶ್ ಮಾಡ್ಕೊಳ್ಳುವಾಗಲೂ ಅಷ್ಟೇ ಬಾತ್ರೂಮ್ ಫುಲ್ Hair fall ಆಗ್ತಿತ್ತು. ಅದನ್ನು ಈ ಹೇರ್ ಆಯಿಲ್ ಕಡಿಮೆ ಮಾಡಿದೆ, ಅದನ್ನು ನಾನು ಅಡ್ಮಿಟ್ ಮಾಡಲೇಬೇಕು. ಬಟ್ ಹೇರ್ ಆಯಿಲ್ ಹಾಕ್ಕೊಳ್ಳುವಾಗ ನಾವು ತುಂಬ ಮಸಾಜ್ ಮಾಡೋದ್ರಿಂದ ಕೂದಲು ಉದುರುತ್ತೆ ಇನ್ನೂ ಒಂಚೂರು ಜಾಸ್ತಿನೇ. ಸೊ ಅದು ಗಾಬರಿ ಪಡುವಂಥ ವಿಷಯ ಏನಿಲ್ಲ. ಬಟ್ ಜಾಸ್ತಿ ನಮಗೆ ಟೆನ್ಷನ್ ಆಗೋದು ಯಾವಾಗ, ನಾವು ತಲೆಗೆ ಸ್ನಾನ ಮಾಡುವಾಗ ಬಚ್ಚಲ ಮನೆ ಎಲ್ಲ ಕೂದಲಾಗಿರುತ್ತಲ್ಲ, ಆವಾಗಲೇ ತುಂಬಾ ಡಿಸ್ಟರ್ಬ್ ಆಗುತ್ತೆ. It is a pain ಅಂತಲೇ ಹೇಳ್ಬೋದು. ಆ ಒಂದು ಪ್ರಾಬ್ಲಮ್ನ ನನಗೆ ಕಲೋಂಜಿ ಹೇರ್ ಆಯಿಲ್ ಕಡಿಮೆ ಮಾಡಿದೆ. ಸೊ ನನಗೆ ತುಂಬಾ ಇಷ್ಟ. ಸೊ ಈಗ ನಾನು ಈ ಟಾಪಿಕ್ಕಿಗೆ ಬರೋಣ. ಈಗ ಹೇರ್ ಡ್ರೈಯಿಂಗ್ ಅಂತ ಬಂದಾಗ ನಾನು ಸಿರಮ್ ಈ ರೀತಿ ನೀಟಾಗಿ ಹಚ್ಬಿಟ್ಟು, ಬರೀ ಇನ್ನೊಂದು ವಿಷಯ, ಸಿರಮ್ನ ನೀವು ಬರೀ ಕೂದಲಿಗೆ ಮಾತ್ರ ಹಚ್ಚಬೇಕು, ಸ್ಕ್ಯಾಲ್ಪ್ ಮೇಲೆ ಹಚ್ಚೋದಕ್ಕೆ ಹೋಗಬಾರ್ದು. ಆ್ಯಂಡ್ ನೋಡಿ, ಈ ರೀತಿ ಒಂದು ಎರಡು ಕೂದಲು ಉದುರುತ್ತೆ, ಅದೇನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಬಟ್ ಜಾಸ್ತಿ ಉದುರಿದ್ರೆ ಟೆನ್ಷನ್ ಆಗಬೇಡಿ. Just think what you can do. ಡಯಟಲ್ಲಿ changes ಮಾಡ್ಕೊಳ್ಳಿ. ಆ್ಯಕ್ಚುಲಿ ಒಳ್ಳೆ ಆಹಾರ ಸೇವಿಸಿದಾಗಿಂದನೂ ನನಗೆ ತುಂಬಾ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಒಮೆಗಾ 3 ಟ್ಯಾಬ್ಲೆಟ್ಸ್ ತೊಗೊಳ್ತೀನಿ, ಫಿಶ್ ಆಯಿಲ್, ಪಾಲಕ್ ಸೊಪ್ಪು, ಎಗ್ಗು ಮತ್ತು ವಾಲ್ನಟ್, ಡ್ರೈ ಫ್ರೂಟ್ಸು, ಇದೆಲ್ಲ ನಾನು ಆ್ಯಕ್ಚುಲಿ ಲಾಸ್ಟ್ ವೀಡಿಯೋನಲ್ಲಿ ಹಾಕಿದೆ, ಪ್ಲೀಸ್ ಅದನ್ನು ಚೆಕ್ ಮಾಡಿ. ಸೊ ಆ ಒಂದು ಫುಡ್ಡೆಲ್ಲ ನನಗೆ ತುಂಬಾ ಹೆಲ್ಪ್ ಮಾಡಿದೆ. ಆ್ಯಂಡ್ ನಿಮ್ಗೆ ಇನ್ ಕೇಸ್ ಇನ್ನೂ ಜಾಸ್ತಿ ಇದ್ದರೆ ದಯವಿಟ್ಟು ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ. ವಿಟಮಿನ್ ಡಿ ಮತ್ತು ಐರನ್ ಡೆಫಿಷಿಯನ್ಸಿ ಏನಾದರೂ ಇದೆಯಾ, ಥೈರಾಯ್ಡ್ ಏನಾದರೂ ಇದೆಯಾ ಚೆಕ್ ಮಾಡಿಸಿ. ನನಗೆ ದೇವ್ರ ದಯದಿಂದ ಥೈರಾಯ್ಡ್ ಎಲ್ಲ ಏನೂ ಇರಲಿಲ್ಲ. ನಾನಾಗಿ ನಾನೇ ಒಂದಷ್ಟು ಡಯಟಲ್ ಚೇಂಜಸ್ನ ಮಾಡಿಕೊಂಡೆ. ಸೊ ಈಗ ನಾನು ನೀವು ನೋಡಿದಾಗೆ ಒಂದು ಕ್ಲಿಪ್ ಹಾಕಿ ಹಾಗೆ ಕೂದಲನ್ನ ಆರೋದಕ್ಕೆ ಬಿಡ್ತೀನಿ. ಯಾವುದೇ ಒಂದು ಹೇರ್ ಡ್ರೈಯಿಂಗ್ ಟೂಲ್ಸ್ ಇದೆಲ್ಲ ನಾನೇನು ಯೂಸ್ ಮಾಡೋದಿಲ್ಲ, ಮುಂಚೆ ನಾನು ಯೂಸ್ ಮಾಡೋದಿಲ್ಲ, ಇವಾಗಂತ ಏನಿಲ್ಲ. ಸೊ ಹೀಗೆ ನಾನು ಕೂದಲನ್ನ ಒಣಗಿಸಿದ ನಂತರ ನಾನು ಬಾಚ್ತೀನಿ. ಯಾವತ್ತೂ ಅಷ್ಟೇ, don't comb your hair when your hair is wet. ಇವಾಗ ಒಬ್ರೊಬ್ರಿಗೆ ಇದೊಂದು ಕೆಟ್ಟ ಅಭ್ಯಾಸ ಅಂತಲೇ ಹೇಳ್ಬೋದು. ತಲೆಗೆ ಸ್ನಾನ ಮಾಡ್ಕೊಂಡು ಬಂದಿದ್ದ ಕೂಡಲೇ ಕೂದಲನ್ನ ಬಾಚ್ತಾರೆ. ಹಂಗೆ ಮಾಡೋದ್ರಿಂದ ಆ್ಯಕ್ಚುಲಿ ಕೂದಲು ಉದುರೋದು ಇನ್ನೂ ಜಾಸ್ತಿನೇ ಆಗುತ್ತೆ. ಮತ್ತು ಒಣಗಿದ ಮೇಲೆ ನೋಡಿ, ಈ ರೀತಿ ಕೆಳಗಡೆಯಿಂದ ಬಾಚಿ. ಒಣಗಿದ ಮೇಲೂ ಕೂಡ ಅಷ್ಟೇ, ಮತ್ತು ಯಾವಾಗಲೂ ಅಷ್ಟೇ, always start from the bottom. ಆಗ ನಿಮಗೆ Hair fall ಜಾಸ್ತಿ ಆಗೋದಿಲ್ಲ. ಈ ಒಂದು ಟಿಪ್ ನನಗೆ ಹೇಳೋದಕ್ಕೆ ತುಂಬ ಸಿಂಪಲ್ ಟಿಪ್ ಅಂತಾನೆ ನಿಮ್ಗೆ ಅನಿಸುತ್ತೆ, ಬಟ್ ಇದನ್ನು ನೀವು ಫಾಲೋ ಮಾಡಿ ನೋಡಿ, ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ನೀವೇ ನೋಡ್ಬೋದು. ಅದು ಈ ರೀತಿ ಹೇರ್ ವಾಶ್ ಮಾಡಿದ ದಿನ, ಅಂದರೆ ತಲೆಗೆ ಸ್ನಾನ ಮಾಡಿದ ದಿನ, ನಮ್ಮ ಸ್ಕ್ಯಾಲ್ಪ್ ಮತ್ತು ನಮ್ಮ ರೂಟ್ಸ್ ಇನ್ನೂ ಒಂಚೂರು ಸೆನ್ಸಿಟಿವ್ ಆಗಿಬಿಟ್ಟಿರುತ್ತೆ ನೀರಲ್ಲಿ ಚೆನ್ನಾಗಿ ನೆಂದಾಗ. ಸೊ ಆಗ ನೀವು ಹೆಂಗೆ ರಫಾಗಿ ಟ್ರೀಟ್ ಮಾಡಿದ್ರು ಈಸಿಯಾಗಿ ಎಲ್ಲ ಕಿತ್ಕೊಂಬಂದ್ಬಿಡುತ್ತೆ. ಸೊ ಆದಷ್ಟು ಬೇಬಿ ಥರ ಅದನ್ನು ಟ್ರೀಟ್ ಮಾಡಬೇಕು, ಮಗು ಥರ. ಸೊ ನೋಡಿ, ಈಗ ಲಿಟ್ರಲಿ ನೋ Hair fall. ಒಂದೋ ಎರಡೋ ಕೂದಲು ನನ್ನ ಕೈ ಮೇಲೆ ಬಂದಿದೆ, ಬಟ್ ಕೋಮ್ ಮೇಲೆ ಅಷ್ಟು ಇಲ್ಲವೇ ಇಲ್ಲ. ನೋಡಿ, ಇವಾಗ ನಾನು ಮೇಲಿಂದ ಕೂಡ ಬಾಚ್ತಿದ್ದೀನಿ, Hair fall ಒಂಚೂರು ಆಗೋದಿಲ್ಲ. ಸೊ ಇದು ಎಲ್ಲ ಹೇಳೋದಕ್ಕೆ ತುಂಬ ಸಿಂಪಲ್ ಟಿಪ್ ಥರ ನಿಮ್ಗೆ ಅನಿಸುತ್ತೆ, but these tips actually work. ನಿಜ ಹೇಳ್ಬೇಕಂದ್ರೆ ಮೊದಲೆಲ್ಲ ಕೂದಲು ಬಾಚುವಾಗಲೂ ಕೂದಲು ಉದುರೋದು, ಮತ್ತು ಹೇರ್ ವಾಶ್ ಆದಮೇಲೆ ಹೇರ್ ವಾಶ್ ಮಾಡುವಾಗ ಎಲ್ಲ ತುಂಬಾ ಟೆನ್ಷನ್ ಆಗಿಬಿಡೋದು. ಈಗ ಒಂದು 60% ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ರೂಟೀನ್ ನನಗೆ ತುಂಬಾ ಹೆಲ್ಪ್ ಮಾಡಿದೆ. ನೀವು ಕೂಡ ಅಷ್ಟೇ ಡಯಟಲ್ಲಿ ಚೇಂಜಸ್ ಮಾಡ್ಕೊಳ್ಳಿ, ಸ್ಟ್ರೆಸ್ ಮಾಡ್ಕೋಬೇಡಿ. ಏನಾದರೂ ಪ್ರಾಬ್ಲಮ್ ಇದ್ದರೆ ಒಂದು ಸರಿ ಬ್ಲಡ್ ಟೆಸ್ಟ್ ಮಾಡಿ ನೋಡಿ, ಏನಾದರೂ ಡೆಫಿಷಿಯನ್ಸಿ ಇದೆಯಾ, ಶುಗರ್ ಏನಾದರೂ ಇದೆಯಾ? ಶುಗರ್ ಏರುಪೇರು ಆದರೂ ಕೂಡ ಕೂದಲು ಉದುರುತ್ತೆ, ಥೈರಾಯ್ಡ್ ಏರುಪೇರಾದರೂ ಕೂಡ ಕೂದಲು ಉದುರುತ್ತೆ. ಸೊ ಇದೆಲ್ಲ ಚೆಕ್ ಮಾಡಿಸ್ಕೊಳ್ಳಿ. ಬರೀ ಹೇರ್ ಆಯಿಲ್ ಹಾಕೋದ್ರಿಂದ ಮತ್ತು ಶ್ಯಾಂಪು ಚೇಂಜ್ ಮಾಡೋದ್ರಿಂದ ಎಲ್ಲ ಕೂದಲು ಉದುರೋದು ಕಡಿಮೆ ಆಗೋದಿಲ್ಲ. ಆ್ಯಕ್ಚುಲಿ ಕಡಿಮೆ ಆಗುತ್ತೆ, ಬಟ್ ನಾವು ಒಳಗಿಂದ ಅದನ್ನು ಟ್ರೀಟ್ ಮಾಡಿದಾಗ್ಲೇ ನಾವು ಯಾವ ವಾತಾವರಣದಲ್ಲಿದ್ದೀವಿ, ಯಾವ ರೀತಿ ಆಹಾರವನ್ನು ಸೇವಿಸ್ತಾ ಇದ್ದೀವಿ, ಯಾವ ರೀತಿಯಾದಂಥ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತೀವಿ, that is actually important. So ನನ್ನ ಹೇರ್ ಕೇರ್ ರೂಟೀನ್ ನೋಡಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಏನಾದರೂ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲೇ ಎಂಡ್ ಮಾಡ್ತಿದ್ದೀನಿ. See all guys in my next video. Take care, bye.